Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಗಳ ಲಿಂಕನ್ನು ಕೆಳಗಡೆ ಕೊಡಲಾಗಿರುತ್ತೆ. ಸೊ ಆ ಲಿಂಕ್ ಮೂಲಕ ಎಲ್ಲ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಒಂದು ಮೋಟಿವೇಶನ್ ಕೊಡುತ್ತೆ. ಹಾಗೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ವಿಶ್ವದ ಶಕ್ತಿಶಾಲಿ ವಾಯುಪಡೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ವಿಶ್ವದ ಶಕ್ತಿಶಾಲಿ ವಾಯುಪಡೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಸೊ ಮೊದಲು ಎಷ್ಟನೇ ಸ್ಥಾನದಲ್ಲಿತ್ತು? ಮೊದಲು ನಾಲ್ಕನೇ ಸ್ಥಾನದಲ್ಲಿತ್ತು. ಇವಾಗ ಚೀನಾವನ್ನ ಹಿಂದಿಕ್ಕಿ ಭಾರತ ವೈಮಾನಿಕ ಶಕ್ತಿಯಲ್ಲಿ ಜಗತ್ತಿನಲ್ಲೇ ಮೂರನೇ ಸ್ಥಾನವನ್ನ ಹೊಂದಿರುತ್ತೆ. ಜಾಗತಿಕ ಸೇನಾಪಡೆಗಳ ಸಾಮರ್ಥ್ಯ ವಿಚಾರದಲ್ಲಿ ಭಾರತ ಈಗ ಚೀನಾವನ್ನ ಹಿಂದಿಕ್ಕಿ ಜಗತ್ತಿನ ಮೂರನೇ ಅತಿ ಬಲಿಷ್ಠ ಸೇನೆಯಾಗಿ ಹೊರಹೊಮ್ಮಿರುತ್ತೆ. ಇತ್ತೀಚೆಗೆ ಒಂದು ವರದಿ ಬಿಡುಗಡೆಯಾಗುತ್ತೆ. World Directory of Modern Military Aircraft ಅನ್ನೋದು ವರದಿಯ ಹೆಸರು. ವರದಿಯ ಹೆಸರು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೋಬೇಕು. World Directory of Modern Military Aircraft. ಈ ಒಂದು ವರದಿಯ ಪ್ರಕಾರ ಈ ಒಂದು ಜಗತ್ತಿನ ಸೇನಾಪಡೆಗಳಲ್ಲಿ ಮುಖ್ಯವಾಗಿ ವಾಯುಸೇನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿರುತ್ತೆ. ಚೀನಾ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಅಮೆರಿಕ ಫಸ್ಟ್ ಪ್ಲೇಸ್ನಲ್ಲಿದೆ. ಅಮೆರಿಕ ಫಸ್ಟ್, ರಷ್ಯಾ ಎರಡನೇ ಸ್ಥಾನ. ಸೊ ಭಾರತ ಮೂರನೇ ಸ್ಥಾನ, ಚೀನಾ ನಾಲ್ಕನೇ ಸ್ಥಾನ. ಫ್ರಾನ್ಸ್ನ ಡಸಾಲ್ಟ್ ಕಂಪನಿಯ ರಫೇಲ್ ಯುದ್ಧ ವಿಮಾನ ಮತ್ತು ದೇಶಿ ನಿರ್ಮಿತ ತೇಜಸ್ ಸಮರ ವಿಮಾನಗಳ ಸೇರ್ಪಡೆ ನಂತರ ಭಾರತೀಯ ವಾಯುಪಡೆಯ ಶಕ್ತಿ ಹೆಚ್ಚಳ ಆಗಿರುತ್ತೆ. ಸೊ ರಫೇಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವ ದೇಶಕ್ಕೆ ರಫೇಲ್ ಸಂಬಂಧಪಡುತ್ತೆ ಅಥವಾ ಯಾವ ದೇಶದ ಒಂದು ಯುದ್ಧ ವಿಮಾನ ಅಂತ ಕೇಳಿದ್ರೆ ಫ್ರಾನ್ಸ್ನ ಡಸಾಲ್ಟ್ ಕಂಪನಿಯ ಒಂದು ಯುದ್ಧ ವಿಮಾನ ಆಗುತ್ತೆ. ಅದನ್ನ ನಮ್ಮ ಭಾರತೀಯ ಸೇನೆಯಲ್ಲಿ ಬಳಸ್ತಾ ಇದ್ದೀವಿ. ಸೊ ಈ ಎಲ್ಲ ಒಂದು ಯುದ್ಧ ವಿಮಾನಗಳ ಸೇರ್ಪಡೆಯಾದ ನಂತರ ಇವಾಗ ಭಾರತೀಯ ಸೇನಾ ಚಿತ್ರಣ ಏನಿದೆ ಅದು ಬದಲಾಗಿ ನಮಗೆ ಕಂಡು ಬರ್ತಾ ಇದೆ ಮತ್ತು ಶಕ್ತಿಯುತವಾಗಿ ಕಂಡು ಬರ್ತಾ ಇದೆ.
ಇನ್ನು ಒಂದು ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ವಾಯುಪಡೆ ದಿನಾಚರಣೆ. ಇದನ್ನ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದೀವಿ, ಇವಾಗ ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಅಕ್ಟೋಬರ್ ಎಂಟು ಏನಿದೆ ಪ್ರತಿ ವರ್ಷ ವಾಯುಪಡೆ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಏನು ಧ್ಯೇಯವಾಕ್ಯ ಅಂತಂದ್ರೆ ಆಪರೇಷನ್ ಸಿಂಧೂರ್ನಲ್ಲಿ ವಾಯುಪಡೆ ನೀಡಿದ ಕೊಡುಗೆ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರ ವಾಯುಪಡೆ ದಿನಾಚರಣೆಯ ಒಂದು ಧ್ಯೇಯವಾಕ್ಯ ಆಗುತ್ತೆ. ಆಪರೇಷನ್ ಸಿಂಧೂರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ನಲ್ಲಿ ಕೇಳ್ತಾರೆ. ಪಹಲ್ಗಾಮ್ ದಾಳಿಯ ನಂತರ ಭಾರತ ಪಾಕಿಸ್ತಾನದ ಮೇಲೆ ಕೈಗೊಂಡ ಕಾರ್ಯಾಚರಣೆಯ ಹೆಸರು ಅದು ಆಪರೇಷನ್ ಸಿಂಧೂರ್ ಆಗುತ್ತೆ. ಭಾರತೀಯ ವಾಯುಪಡೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ವಾಯುಪಡೆಯ ಮೋಟೋ ಏನು? Touch the sky with glory. So ಇದು ಭಗವದ್ಗೀತೆಯಿಂದ ತೆಗೆದುಕೊಂಡಿದ್ದಾರೆ. Touch the sky with glory ಅನ್ನೋದು ವಾಯುಪಡೆಯ ಒಂದು ಮೋಟೋ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಸ್ವದೇಶಿ ನಿರ್ಮಿತ ಯುದ್ಧ ಪ್ಯಾರಾಶೂಟ್ ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಯ್ಕೆಗಳು ಇಸ್ರೋ, ಭಾರತೀಯ ವಿಜ್ಞಾನ ಸಂಸ್ಥೆ, ಐಐಟಿ ಬಾಂಬೆ, ಡಿಆರ್ಡಿಒ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. Defence Research and Development Organisation ಏನ್ ಮಾಡಿದೆ, ಇತ್ತೀಚೆಗೆ ಒಂದು ಯುದ್ಧ ಪ್ಯಾರಾಶೂಟ್ ಅನ್ನ ಅಭಿವೃದ್ಧಿಪಡಿಸಿರುತ್ತೆ. ಮುಖ್ಯವಾಗಿ ಬೆಂಗಳೂರು ಮತ್ತು ಆಗ್ರಾದ ಸಂಶೋಧನಾ ಕೇಂದ್ರಗಳಲ್ಲಿ ಈ ಒಂದು ಪ್ಯಾರಾಶೂಟ್ ಅಭಿವೃದ್ಧಿಯನ್ನ ಹೊಂದಿರುತ್ತೆ. ಇದನ್ನ ಇತ್ತೀಚೆಗೆ ಇದನ್ನ ಪರೀಕ್ಷೆ ಮಾಡ್ತಾರೆ, ಪರೀಕ್ಷಾರ್ಥವಾಗಿ ಇದನ್ನ ಬಳಸ್ತಾರೆ, ಹಾಗಾಗಿ ಇದು ಸುದ್ದಿಯಲ್ಲಿದೆ. ಸ್ವದೇಶಿ ನಿರ್ಮಿತ ಯುದ್ಧ ಪ್ಯಾರಾಶೂಟ್ ಅನ್ನ ಡಿಆರ್ಡಿಒ ಇತ್ತೀಚೆಗೆ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿರುತ್ತೆ. ಈ ಪ್ಯಾರಾಚೂಟ್ ಅನ್ನ ಬೆಂಗಳೂರು ಮತ್ತು ಆಗ್ರಾದ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನ ಮಾಡ್ತಾರೆ. ಇದರಲ್ಲಿ ವಾಯುಪಡೆಯ ಅಧಿಕಾರಿಗಳಾದಂತಹ ವಿಶಾಲ್ ಲಕೇಶ್, ಆರ್ ಜೆ ಸಿಂಗ್, ವಿವೇಕ್ ತಿವಾರಿ ಈ ಪರೀಕ್ಷೆಯಲ್ಲಿ ಭಾಗವಹಿಸ್ತಾರೆ. ಕೇಳ್ತಾರೆ ನಿಮ್ಮ ಎಕ್ಸಾಮ್ನಲ್ಲಿ, ಯುದ್ಧ ಪ್ಯಾರಾಶೂಟ್ನ ಪರೀಕ್ಷೆಯಲ್ಲಿ ಯಾವ ಅಧಿಕಾರಿಗಳು ಭಾಗವಹಿಸಿದ್ರು? ವಿಶಾಲ್ ಲಕೇಶ್, ಆರ್ ಜೆ ಸಿಂಗ್, ವಿವೇಕ್ ತಿವಾರಿ. ಇನ್ನು ಈ ಪ್ಯಾರಾಶೂಟ್ನ ವಿಶೇಷತೆ ಏನೇನಿದೆ? ಇದೊಂದು ಸೇನಾ ಪ್ಯಾರಾಶೂಟ್ ಆಗಿದ್ದು ಶಸ್ತ್ರಾಸ್ತ್ರ, ಮದ್ದುಗುಂಡು, ಜೀವ ರಕ್ಷಕ ಕಿಟ್ ಸೇರಿ ನೂರ ಐವತ್ತು ಕೆಜಿ ತೂಕವನ್ನ ಹೊರಬಲ್ಲ ಸಾಮರ್ಥ್ಯವನ್ನ ಇದು ಹೊಂದಿರುತ್ತೆ. ಇದನ್ನ ಬಳಸುವವರು ಸುರಕ್ಷಿತವಾಗಿ ಇಳಿಯುವುದನ್ನ ಖಚಿತಪಡಿಸಿಕೊಳ್ಳೋಕೆ ಕೆಳಗೆ ಬರುವಾಗ ಅದರ ವೇಗ ಕಡಿಮೆಯಾಗ್ತಾ ಬರುತ್ತೆ. ಮತ್ತು ಈ ಪ್ಯಾರಾಶೂಟ್ನಲ್ಲಿ ನಾವಿಕ್ ಜಿಪಿಎಸ್ ಸಿಸ್ಟಮ್ ಇರೋದ್ರಿಂದ ನಿಗದಿತ ಸ್ಥಳದಲ್ಲಿ ನಿಖರವಾಗಿ ಲ್ಯಾಂಡ್ ಮಾಡೋಕೆ ಸಾಧ್ಯ ಆಗುತ್ತೆ. ಮತ್ತು ಈ ಒಂದು ಪ್ಯಾರಾಶೂಟ್ ಯಾವುದೇ ರೀತಿಯಾದಂತಹ ಹವಾಮಾನದಲ್ಲಿ, ಇವನ್ ಹಿಮಾಲಯನ್ ಎನ್ವಿರಾನ್ಮೆಂಟಲ್ ಕಂಡೀಷನ್ ಅಲ್ಲೂ ಕೂಡ ಇದನ್ನ ಬಳಸಬಹುದು. ಸೊ ಯಾವುದೇ ರೀತಿಯ ಹವಾಮಾನದಲ್ಲಿ ಬಳಸುವಂತಹ ಸಾಮರ್ಥ್ಯವನ್ನ ಇದು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಡಿಜಿಟಲ್ ಜನಗಣತಿ ಮಾಡಲು ಮುಂದಾಗಿದೆ? ಆಯ್ಕೆಗಳು ಅಮೆರಿಕ, ಭಾರತ, ಪಾಕಿಸ್ತಾನ್, ಶ್ರೀಲಂಕಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಭಾರತ ಇದೇ ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಜನಗಣತಿಯನ್ನ ಮಾಡೋಕೆ ಮುಂದಾಗಿರುತ್ತೆ. ಸೊ ತಮಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ಸರ್ಕಾರ ಜಾತಿ ಸಮೀಕ್ಷೆ ಅಥವಾ ಇತ್ತೀಚೆಗೆ ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಇವಾಗ ಸುದ್ದಿಯಲ್ಲಿದೆ ಕೇಂದ್ರ ಸರ್ಕಾರ ನಡೆಸುವಂತಹ ಅಥವಾ ಕೇಂದ್ರ ಸರ್ಕಾರ ಮಾಡುವಂತಹ ಜನಗಣತಿ. ಈ ಒಂದು ಜನಗಣತಿ ಏನಿದೆ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೇಳು ಫೆಬ್ರವರಿ ಇಪ್ಪತ್ತೆಂಟರ ನಡುವೆ ಎರಡು ಹಂತದಲ್ಲಿ ನಡೆಯುತ್ತೆ.
ಸೊ ಇದರ ಭಾಗವಾಗಿ ಒಂದು ಹಂತದಲ್ಲಿ ಏನಿರುತ್ತೆ, ಡಿಜಿಟಲ್ ಮುಖಾಂತರ ಜನಗಣತಿಯನ್ನ ಮಾಡ್ತಾರೆ. ಹಾಗಾಗಿ ಪ್ರಶ್ನೆ ಏನ್ ಕೇಳಿದ್ದಾರೆ, ಯಾವ ದೇಶ ಡಿಜಿಟಲ್ ಜನಗಣತಿ ಮಾಡೋಕೆ ಮುಂದಾಗಿದೆ ಅಂತ ಪ್ರಶ್ನೆ. ಹಾಗಾಗಿ ಭಾರತ ಸರಿಯಾದಂತಹ ಉತ್ತರ ಆಗುತ್ತೆ. ಭಾರತ ಜನಗಣತಿ ಮಾಡೋಕೆ ಮುಂದಾಗಿದೆ. ಇದು ಡಿಜಿಟಲ್ ಗಣತಿಯನ್ನ ಒಳಗೊಂಡಿರುತ್ತೆ. ಪ್ರತಿ ಹತ್ತು ವರ್ಷಕ್ಕೆ ಒಮ್ಮೆ ಗಣತಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೇಳು ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಎರಡು ಹಂತದಲ್ಲಿ ಜನಗಣತಿಯನ್ನ ಮಾಡ್ತಾರೆ. ಮೊದಲ ಹಂತದಲ್ಲಿ ಏನ್ ಮಾಡ್ತಾರೆ ಇದರ ಅಡಿಯಲ್ಲಿ ಅಂತಂದ್ರೆ, ಪ್ರತಿ ಮನೆಯ ಪರಿಸ್ಥಿತಿ, ಆಸ್ತಿ ಪಾಸ್ತಿ, ಸೌಕರ್ಯಗಳನ್ನ ಪರಿಗಣನೆಗೆ ತೆಗೆದುಕೊಂಡು ದಾಖಲೆ ಮಾಡ್ತಾರೆ. ಎರಡನೇ ಹಂತದಲ್ಲಿ ಜನಸಂಖ್ಯೆ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ, ಸಂಸ್ಕೃತಿ ಸೇರಿದಂತೆ ವ್ಯಕ್ತಿಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ತಾರೆ. ಹೀಗೆ ಎರಡು ಹಂತದಲ್ಲಿ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡೋಕೆ ಮುಂದಾಗಿರುತ್ತೆ. ಭಾರತದಲ್ಲಿ ಜನಗಣತಿ ಪ್ರತಿ ಹತ್ತು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಸೊ ಜನಗಣತಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟರ ಅಡಿ ಇದು ನಡೆಯುತ್ತೆ. ಮೊದಲ ಸಮಕಾಲೀನ ಜನಗಣತಿ ನಡೆದಿದ್ದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ನಡೆಯುತ್ತೆ. ಮುಂದೆ ಜನಗಣತಿಯನ್ನ ರಿಜಿಸ್ಟ್ರಾರ್ ಜನರಲ್ ಮತ್ತು ಜನಗಣತಿ ಆಯುಕ್ತರ ಕಚೇರಿ ನಡೆಸುತ್ತೆ. ಸ್ವಾತಂತ್ರ್ಯದ ನಂತರ ಮೊದಲ ಜನಗಣತಿ ನಡೆದಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಡೆಯಿತು. ಸೊ ಕೊನೆಯ ಬಾರಿಗೆ ಜನಗಣತಿ ನಡೆದಿದ್ದು ಎರಡ್ ಸಾವಿರದ ಹನ್ನೊಂದು ಲಾಸ್ಟ್ ನಡೆದಿದ್ದು. ಇವಾಗ ನೆಕ್ಸ್ಟ್ ನಡೀತಾ ಇರೋದು ಯಾವಾಗ? ಎರಡ್ ಸಾವಿರದ ಇಪ್ಪತ್ತಾರು. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡಿಬೇಕಾಗಿತ್ತು, ಕಾರಣಾಂತರಗಳಿಂದ ಅದನ್ನ ಮುಂದೂಡ್ಕೊಂಡು ಬರ್ತಾ ಇದ್ರು. ಇವಾಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಆಕಾಶದ ಅರ್ಜುನ ಎಂದು ಈ ಕೆಳಗಿನ ಯಾವ ಯುದ್ಧ ವಿಮಾನಕ್ಕೆ ಕರೆಯುತ್ತಾರೆ? ಆಯ್ಕೆಗಳು MiG twenty one, Tejas M K one A, BrahMos, Fateh. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. Tejas M K one A ಇದಕ್ಕೆ ಆಕಾಶದ ಅರ್ಜುನ ಅಂತ ಹೇಳಿ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ದೇಶಿ ನಿರ್ಮಿತ ಒಂದು ಯುದ್ಧ ವಿಮಾನ ಇದಾಗುತ್ತೆ. ಸೊ ಅದೊಂದು ಸ್ವದೇಶಿ ನಿರ್ಮಿತ Tejas M K one A fighter jet ಏನಿದೆ, ಮೊದಲ ಬಾರಿಗೆ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ತನ್ನ ಹಾರಾಟವನ್ನ ನಡೆಸ್ತಾ ಇದೆ. ಸೊ ಕೇಳ್ತಾರೆ, ಮೊದಲ ಬಾರಿಗೆ ಎಲ್ಲಿ ಹಾರಾಟವನ್ನ ನಡೆಸ್ತಾ ಇದೆ? ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಹಾರಾಟವನ್ನ ನಡೆಸ್ತಾ ಇದೆ. ಇದನ್ನ ರಾಜನಾಥ್ ಸಿಂಗ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲಿ? ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಲ್ಲಿ ಉದ್ಘಾಟನೆ ಮಾಡ್ತಾರೆ. ಜೊತೆಗೆ Tejas J M K one ಎಗಾಗಿ ಮೂರನೇ ಉತ್ಪಾದನಾ ಮಾರ್ಗ, ಎಫ್ ಯು ಯು ಫಾರ್ಟಿ ವಿಮಾನಕ್ಕಾಗಿ ಎರಡನೇ ಉತ್ಪಾದನಾ ಮಾರ್ಗವನ್ನು ಕೂಡ ರಾಜನಾಥ್ ಸಿಂಗ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆಧುನಿಕ ರೆಡಾರ್ ಸಿಸ್ಟಮ್ ಅನ್ನ ಇದು ಹೊಂದಿರುತ್ತೆ ತೇಜಸ್. ಮತ್ತು ತೇಜಸ್ ಗಂಟೆಗೆ ಎರಡ್ ಸಾವಿರದ ಎರಡ್ನೂರು ಕಿಲೋಮೀಟರ್ ವೇಗದೊಂದಿಗೆ ಹಾರಾಟ ಮಾಡುವಂತಹ ಒಂದು ಸಾಮರ್ಥ್ಯವನ್ನ ಹೊಂದಿರುತ್ತೆ. ಮತ್ತು ಐದು ಸಾವಿರದ ಮುನ್ನೂರು ಕೆಜಿ ಶಸ್ತ್ರಾಸ್ತ್ರವನ್ನ ಹೊರಬಲ್ಲ ಸಾಮರ್ಥ್ಯ ಕೂಡ ತೇಜಸ್ಗೆ ಇರುತ್ತೆ. ಇನ್ನು ತೇಜಸ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. Hindustan Aeronautics Limited, H A L ಅಂತ ನಾವು ಕರಿತೀವಿ. ಸೊ ಅವರು ಡೆವಲಪ್ಮೆಂಟ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಆನೆಗಳು ಈ ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತವೆ? ಆಯ್ಕೆಗಳು ಬ್ರಹ್ಮಪುತ್ರ ಪ್ರದೇಶ, ಈಶಾನ್ಯ ರಾಜ್ಯಗಳು, ಪಶ್ಚಿಮ ಘಟ್ಟ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಪಶ್ಚಿಮ ಘಟ್ಟಗಳ ಪ್ರದೇಶ ಏನಿದೆ ಅತಿ ಹೆಚ್ಚು ಒಂದು ಆನೆಗಳು ಕಂಡುಬರುವಂತಹ ಒಂದು ವಲಯ ಆಗುತ್ತೆ.
ಇನ್ನು ರಾಜ್ಯವಾರು ನೋಡೋದಾದ್ರೆ ಅತಿ ಹೆಚ್ಚು ಆನೆಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆ ಕೇಳಿದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆಗಳು ಕಂಡುಬರುತ್ತೆ. ವಲಯವಾರು ಕೇಳಿದ್ರೆ ಪಶ್ಚಿಮ ಘಟ್ಟ ಅಥವಾ ರಾಜ್ಯವಾರು ಕೇಳಿದ್ರೆ ಕರ್ನಾಟಕ. ಕರ್ನಾಟಕದಲ್ಲಿ ಆರ್ ಸಾವಿರದ ಹದಿಮೂರು ಆನೆಗಳಿದೆ. ಹಾಗೆ ಎರಡನೇ ಸ್ಥಾನದಲ್ಲಿ ಅಸ್ಸಾಂ. ಅಸ್ಸಾಂನಲ್ಲಿ ಅತಿ ಹೆಚ್ಚು ಆನೆಗಳು ಕಂಡುಬರುತ್ತೆ, ಅದು ಎರಡನೇ ಸ್ಥಾನದಲ್ಲಿ ನಾಲ್ಕು ಸಾವಿರದ ಒಂದು ನೂರ ಐವತ್ತೊಂಬತ್ತು ಆನೆಗಳು ಕಂಡುಬರುತ್ತೆ. ಮೂರನೇ ಸ್ಥಾನದಲ್ಲಿ ತಮಿಳುನಾಡು ಬರುತ್ತೆ. ತಮಿಳುನಾಡಿನಲ್ಲಿ ಮೂರ್ ಸಾವಿರದ ಒಂದು ನೂರ ಮೂವತ್ತಾರು ಆನೆಗಳು ಕಂಡುಬರುತ್ತೆ. ಕೇರಳ ನಾಲ್ಕನೇ ಸ್ಥಾನ, ಕೇರಳದಲ್ಲಿ ಎರಡ್ ಸಾವಿರದ ಏಳ್ನೂರ ಎಂಬತ್ತೈದು ಆನೆಗಳು ಕಂಡುಬರುತ್ತೆ. ಇನ್ನು ಉತ್ತರಾಖಂಡ್ ಐದನೇ ಸ್ಥಾನ, ಒಂದ್ ಸಾವಿರದ ಏಳ್ನೂರ ತೊಂಬತ್ತೆರಡು ಆನೆಗಳು ಕಂಡುಬರುತ್ತೆ. ಈ ಒಂದು ಆನೆ ಗಣತಿಯ ಆಧಾರದ ಮೇಲೆ ಈ ಒಂದು ದಾಖಲೆಗಳು ನಮಗೆ ಮುಖ್ಯವಾಗಿ ಕಂಡು ಬರ್ತಾ ಇದೆ. ಸೊ ಭಾರತದಲ್ಲಿ ಪ್ರಸ್ತುತವಾಗಿ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಆನೆಗಳು ಮುಖ್ಯವಾಗಿ ಕಂಡುಬರುತ್ತೆ. ಡಾಟಾ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಆನೆಗಳು ಟೋಟಲ್ ಆಗಿ ನಮ್ಮ ಭಾರತದಲ್ಲಿ ಪ್ರಸ್ತುತ ಕಂಡು ಬರುವ ಬರ್ತಾ ಇರುವಂತಹ ಆನೆಗಳ ಸಂಖ್ಯೆ ಆಗತ್ತೆ. ಇನ್ನು ರಾಜ್ಯವಾರು ಆಲ್ರೆಡಿ ನೋಡಿರೋ ಹಾಗೆ ಮುಖ್ಯವಾಗಿ ಎಕ್ಸಾಮ್ ಓರಿಯೆಂಟೆಡ್ ಆಗಿ ಕೇಳ್ತಾರೆ. ಕರ್ನಾಟಕ, ಅಸ್ಸಾಂ, ತಮಿಳುನಾಡು ಟಾಪ್ ತ್ರೀ ಪ್ಲೇಸ್ನಲ್ಲಿ ನಮಗೆ ಮುಖ್ಯವಾಗಿ ಕಂಡುಬರುತ್ತೆ. ಇನ್ನು ಪ್ರಪಂಚದ ಆನೆಗಳ ಸಂಖ್ಯೆಯಲ್ಲಿ ಭಾರತದಲ್ಲಿ ಶೇಕಡ ಅರವತ್ತರಷ್ಟು ಆನೆಗಳು ಭಾರತದಲ್ಲೇ ಕಂಡುಬರುತ್ತೆ. ಸೊ ಇತ್ತೀಚೆಗೆ ಒಂದು ವರದಿಯನ್ನ ಯಾರು ಬಿಡುಗಡೆ ಮಾಡಿದ್ರು ಅಂತ ಕೂಡ ಕೇಳ್ತಾರೆ. Synchronous All India Elephant Estimation Programme ಹೆಸರಿನಲ್ಲಿ ಈ ಒಂದು ಆನೆಗಳ ಗಣತಿ ನಡೆಯುತ್ತೆ. ಇದನ್ನ ಪರಿಸರ ಸಚಿವಾಲಯ, ಪ್ರಾಜೆಕ್ಟ್ ಎಲಿಫೆಂಟ್ ಮತ್ತು Wild Life Institute of India ಜಂಟಿಯಾಗಿ ಈ ಒಂದು ಆನೆ ಗಣತಿಯನ್ನ ನಡೆಸುತ್ತೆ. ಆನೆ ಗಣತಿಯನ್ನ ಯಾರು ನಡೆಸಿದ್ರು ಅಂತ ಕೇಳ್ತಾರೆ. ಮೂವರ ಹೆಸರುಗಳನ್ನು ಗೊತ್ತಿರಬೇಕು: ಪರಿಸರ ಸಚಿವಾಲಯ, ಪ್ರಾಜೆಕ್ಟ್ ಎಲಿಫೆಂಟ್ ಮತ್ತು Wild Life Institute of India. So ಮೂವರು ಕೂಡ ಜಂಟಿಯಾಗಿ ಈ ಆನೆ ಗಣತಿಯನ್ನ ನಡೆಸ್ತಾರೆ. ಸೊ ಭಾರತದಲ್ಲಿ ಒಟ್ಟು ಇಪ್ಪತ್ತ ಎರಡು ಸಾವಿರದ ಎರಡ್ನೂರ ನಲವತ್ತಾರು ಆನೆಗಳು ಕಂಡು ಬರ್ತಾ ಇದೆ. ಎರಡ್ ಸಾವಿರದ ಹದಿನೇಳಕ್ಕೆ ಹೋಲಿಕೆ ಮಾಡಿದ್ರೆ ಆನೆಗಳ ಸಂಖ್ಯೆಯಲ್ಲಿ ಶೇಕಡಾ ಹದಿನೆಂಟರಷ್ಟು ಕಡಿಮೆಯಾಗಿ ಕಂಡು ಬರ್ತಾ ಇದೆ. ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಆನೆಗಳು. ಪಶ್ಚಿಮ ಘಟ್ಟ ವಲಯವಾರು ಅತಿ ಹೆಚ್ಚು ಆನೆಗಳ ಸಂಖ್ಯೆ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತೆ, ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕು. ಇನ್ನು ವಲಯವಾರು ಎರಡನೇ ಸ್ಥಾನ ಈಶಾನ್ಯ ಬೆಟ್ಟ, ಇಲ್ಲಿ ಆರ್ ಸಾವಿರದ ಐದುನೂರ ಐವತ್ತೊಂಬತ್ತು ಆನೆಗಳು ಕಂಡುಬರುತ್ತೆ. ಬ್ರಹ್ಮಪುತ್ರ ಪ್ರವಾಹ ಪಾತ್ರ ಪ್ರದೇಶ ಮೂರನೇ ಸ್ಥಾನದಲ್ಲಿದೆ ಮತ್ತು ಇದೊಂದು ಮೊದಲ ಡಿಎನ್ಎ ಆಧಾರಿತ ಆನೆಗಳ ಗಣತಿ ಆಗುತ್ತೆ. ಸೊ ಡಿಎನ್ಎ ಆಧಾರಿತ ಆನೆಗಳ ಗಣತಿ ಮೊದಲ ಬಾರಿಗೆ ಇದಾಗುತ್ತೆ. ಇನ್ನು ಭಾರತೀಯ ಆನೆ ಇದು ನಮ್ಮ ರಾಷ್ಟ್ರೀಯ ಪರಂಪರೆ ಪ್ರಾಣಿ ಆಗುತ್ತೆ. So national heritage animal of India. So ಭಾರತೀಯ ಆನೆ ಇದನ್ನ ಎರಡ್ ಸಾವಿರದ ಹತ್ತರಲ್ಲಿ ನ್ಯಾಷನಲ್ ಹೆರಿಟೇಜ್ ಅನಿಮಲ್ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಪ್ರಾಜೆಕ್ಟ್ ಎಲಿಫೆಂಟ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಾರಂಭ ಆಯಿತು. ಪ್ರಾಜೆಕ್ಟ್ ಎಲಿಫೆಂಟ್ ಬಗ್ಗೆ ಕೂಡ ಪ್ರೀವಿಯಸ್ kpsc ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ. ಸೊ ಪ್ರಾಜೆಕ್ಟ್ ಎಲಿಫೆಂಟ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆರಂಭ ಆಗುತ್ತೆ. ಆನೆಗಳ ಸಂತತಿಯನ್ನ ಸಂರಕ್ಷಣೆ ಮಾಡೋಕೆ ಇದನ್ನ ಸ್ಟಾರ್ಟ್ ಮಾಡಿದ್ರು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಯಾವ ರಾಜ್ಯದಲ್ಲಿ Indian oil L P G ಘಟಕವನ್ನ ಉದ್ಘಾಟನೆ ಮಾಡಿದ್ದಾರೆ? ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ.
ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಆಂಧ್ರ ಪ್ರದೇಶದಲ್ಲಿ ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಸುಮಾರು ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತು ಕೋಟಿಯ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡ್ತಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಆಂಧ್ರ ಪ್ರದೇಶದಲ್ಲಿ ಈ ಒಂದು ಎಲ್ ಪಿ ಜಿ ಘಟಕವನ್ನ ಕೂಡ ಉದ್ಘಾಟನೆ ಮಾಡ್ತಾರೆ. ಮತ್ತು ಆಂಧ್ರ ಪ್ರದೇಶ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಗೊತ್ತಿರಬೇಕು ತಿರುಮಲ. ಆಂಧ್ರ ಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ ಎಐ ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಅನ್ನು ಸ್ಥಾಪನೆ ಮಾಡಿದ್ದಾರೆ. ಇನ್ನು ಆಂಧ್ರ ಪ್ರದೇಶದಲ್ಲಿ ಎರಡು ಪಾಯಿಂಟ್ ತೊಂಬತ್ತು ಲಕ್ಷ ಆಟೋ ರಿಕ್ಷಾ ಚಾಲಕರಿಗೆ ವಾರ್ಷಿಕವಾಗಿ ಹದಿನೈದು ಸಾವಿರ ರೂಪಾಯಿ ಹಣಕಾಸು ನೆರವನ್ನು ನೀಡೋಕೆ ಆಟೋ ಡ್ರೈವರ್ಲ ಸೇವಾಲೋ ಯೋಜನೆಗೆ ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಚಾಲನೆ ನೀಡ್ತಾರೆ. ಇನ್ನು ಭಾರತದ ಮೊಟ್ಟ ಮೊದಲ ಎಐ ಹಬ್ ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಆರಂಭ ಆಗಿದೆ. ಎಐ ಹಬ್ ಯಾವ ಕಂಪನಿದು? ಗೂಗಲ್ ಕಂಪನಿಯ ಒಂದು ಎಐ ಹಬ್ ಎಲ್ಲಿ ಸ್ಟಾರ್ಟ್ ಆಗಿದೆ? ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಸೊ ಎಐ ಹಬ್ ಅನ್ನ ಯಾವ ಕಂಪನಿ ಆರಂಭ ಮಾಡ್ತು ಅಂತ ಕೂಡ ಕೇಳ್ತಾರೆ. ಗೂಗಲ್ ಕಂಪನಿ ಆರಂಭ ಮಾಡಿದೆ. ಸೊ ಗೂಗಲ್ನ ಸಿಇಒ ಯಾರಿದ್ದಾರೆ? ಸುಂದರ್ ಪಿಚೈ ಗೂಗಲ್ನ ಸಿಇಒ ಇದ್ದಾರೆ. ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಸುಂದರ್ ಪಿಚೈ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯ ಹಸಿ ಕಸದಿಂದ ಗ್ಯಾಸ್ ಉತ್ಪಾದನೆ ಮಾಡಲು ಮುಂದಾಗಿದೆ? ಆಯ್ಕೆಗಳು ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ? ಹಸಿ ಕಸದಿಂದ ಗ್ಯಾಸ್ ಉತ್ಪಾದನೆ ಮಾಡೋಕೆ ಗೇಲ್ ಸಂಸ್ಥೆಯೊಂದಿಗೆ, ಕೇಂದ್ರ ಸರ್ಕಾರದ ಗೇಲ್ ಸಂಸ್ಥೆಯೊಂದಿಗೆ ಒಂದು ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಸೊ ಬೆಂಗಳೂರು ನಗರದಲ್ಲಿ ಉತ್ಪಾದನೆ ಆಗುವಂತಹ ಸುಮಾರು ಐನೂರು ಟನ್ ಹಸಿ ಕಸದಿಂದ ಗ್ಯಾಸ್ ಉತ್ಪಾದನೆ ಮಾಡೋಕೆ ಕೇಂದ್ರ ಸರ್ಕಾರ ಸ್ವಾಮ್ಯದ ಗೇಲ್ ಸಂಸ್ಥೆಯೊಂದಿಗೆ ಕರ್ನಾಟಕ ಸರ್ಕಾರ ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಇನ್ನು ಬೆಂಗಳೂರು ಮತ್ತು ಕರ್ನಾಟಕ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಮೊದಲದಾಗಿ ದೇಶದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಒಂಬತ್ತನೇ ಸ್ಥಾನಕ್ಕೆ ಒಂದು ಇಳಿದಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಕೇಳ್ತಾರೆ. ದೇಶದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಎಷ್ಟನೇ ಸ್ಥಾನ? ಬೆಂಗಳೂರು ಒಂಬತ್ತನೇ ಸ್ಥಾನ. ಹಾಗಾದ್ರೆ ಫಸ್ಟ್ ಪ್ಲೇಸ್ ನಲ್ಲಿ ಯಾವ ನಗರ ಇದೆ? ಸೊ ಕೋಲ್ಕತ್ತಾ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ದೇಶದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಕೋಲ್ಕತ್ತಾ ಮೊದಲ ಸ್ಥಾನ. ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿರುವ ಪಟ್ಟಿಯಲ್ಲಿ ಬೆಂಗಳೂರು ಮೂರನೇ ಸ್ಥಾನದಲ್ಲಿದೆ, ಅತಿ ಹೆಚ್ಚು ಶ್ರೀಮಂತರು ಇರುವಂತಹ ಪಟ್ಟಿ. ಇನ್ನು ಬಾಲಾಪರಾಧ ಪಟ್ಟಿಯಲ್ಲಿ ಬೆಂಗಳೂರು ಎರಡನೇ ಸ್ಥಾನದಲ್ಲಿದೆ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಕೃತಕ ಗರ್ಭಧಾರಣೆ ಕೇಂದ್ರವನ್ನ ಆರಂಭ ಮಾಡಿದೆ. ಸೈಬರ್ ಕ್ರೈಮ್ನಲ್ಲಿ ಬೆಂಗಳೂರು ಮೊದಲ ಸ್ಥಾನದಲ್ಲಿದೆ. ಹಾಗೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ ಕೂಡ ಹನ್ನೆರಡಕ್ಕೆ ಇಳಿಕೆ ಆಗಿರುತ್ತೆ. ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಐಸಿಸಿ ತಿಂಗಳ ಆಟಗಾರ ಪ್ರಶಸ್ತಿಗೆ ಇತ್ತೀಚೆಗೆ ಯಾರು ಆಯ್ಕೆಯಾಗಿದ್ದಾರೆ? ಆಯ್ಕೆಗಳು ಕುಲ್ದೀಪ್ ಯಾದವ್, ಅಭಿಷೇಕ್ ಶರ್ಮಾ, ಶುಭಮನ್ ಗಿಲ್, ವರುಣ್ ಚಕ್ರವರ್ತಿ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಅಭಿಷೇಕ್ ಶರ್ಮಾ ಮತ್ತು ಸ್ಮೃತಿ ಮಂದಾನ, ಸೊ ಇಬ್ರು ಕೂಡ ಐಸಿಸಿ ತಿಂಗಳ ಆಟಗಾರ ಪ್ರಶಸ್ತಿಗೆ ಪಾತ್ರ ಆಗ್ತಾರೆ. ಪುರುಷರ ವಿಭಾಗದಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಮಹಿಳೆಯರ ವಿಭಾಗದಲ್ಲಿ ಸ್ಮೃತಿ ಮಂದಾನ ಅವರು ಆಯ್ಕೆ ಆಗ್ತಾರೆ. ಸೊ ಅಭಿಷೇಕ್ ಶರ್ಮಾ ಇನ್ನೊಂದು ಕಾರಣಕ್ಕಾಗಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದಾರೆ. ಯಾಕೆಂತಂದ್ರೆ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ನಡೀತು? ಯು ಎ ಇ ನಲ್ಲಿ ನಡೀತು, ಯುನೈಟೆಡ್ ಅರಬ್ ಎಮಿರೇಟ್ಸ್ ನಲ್ಲಿ. ಯಾರು ಗೆದ್ರು? ಭಾರತ ಗೆತ್ತು. ಯಾರ ವಿರುದ್ಧ ಗೆತ್ತು? ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಈ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಆಟಗಾರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರ್ತಾರೆ. ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಅರಿಯಾನಾ ಟಿಟ್ಮಸ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಟೆನ್ನಿಸ್, ಬ್ಯಾಡ್ಮಿಂಟನ್, ಕ್ರಿಕೆಟ್, ಈಜು. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಒಬ್ಬ ಸ್ವಿಮ್ಮರ್ ಆಗ್ತಾರೆ ಅರಿಯಾನಾ ಟಿಟ್ಮಸ್. ಯಾವ ದೇಶದ ಆಟಗಾರ್ತಿ ಅದು ಕೂಡ ಗೊತ್ತಿರಬೇಕು. ಆಸ್ಟ್ರೇಲಿಯಾದ ಈಜುಗಾರ್ತಿ ಆಗ್ತಾರೆ ಅರಿಯಾನಾ ಟಿಟ್ಮಸ್. ಸೊ ಯಾಕೆ ಇವರು ಸುದ್ದಿಯಲ್ಲಿದ್ದಾರೆ ಅಂದ್ರೆ ವಿದಾಯವನ್ನ ಘೋಷಣೆ ಮಾಡ್ತಾರೆ. ಸೊ ಸ್ವಿಮ್ಮಿಂಗ್ ಪೂಲ್ ಅಥವಾ ತಮ್ಮ ವೃತ್ತಿಗೆ, ತಮ್ಮ ಕ್ರೀಡಾ ವೃತ್ತಿಗೆ ವಿದಾಯವನ್ನ ಘೋಷಣೆ ಮಾಡ್ತಾರೆ. ಇವರು ಎರಡು ಒಲಿಂಪಿಕ್ಸ್ ನಲ್ಲಿ ಒಟ್ಟು ಎಂಟು ಪದಕಗಳನ್ನ ಗೆದ್ದಿದ್ದಾರೆ. ನಾಲ್ಕು ಚಿನ್ನ, ಮೂರು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕವನ್ನ ಗೆದ್ದಿರ್ತಾರೆ. ಟಿಟ್ಮಸ್ ಅವರು ಒಟ್ಟು ಮೂವತ್ಮೂರು ಅಂತಾರಾಷ್ಟ್ರೀಯ ಪದಕಗಳನ್ನ ಗೆದ್ದಿದ್ದಾರೆ. ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕು. ಬಟ್ ಎಕ್ಸಾಮ್ ದೃಷ್ಟಿಯಿಂದ ಕೇಳೋದೇನು ಅಂದ್ರೆ ಡೈರೆಕ್ಟ್ ಆಗಿ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಈಜು, ಮತ್ತು ಯಾವ ದೇಶದವರು, ಆಸ್ಟ್ರೇಲಿಯಾ ದೇಶದವರು ಆಗ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ಸಂಸ್ಥೆ ಶುಗರ್ ಫ್ರೀ ಸಿಹಿ ತಿಂಡಿ ಬಿಡುಗಡೆ ಮಾಡಿದೆ? ಆಯ್ಕೆಗಳು ಕೆಎಂಎಫ್, ರಿಲಯನ್ಸ್, ಅಮೂಲ್, ಆನಂದ್ ಮಿಲ್ಕ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ಕೆಎಂಎಫ್. ಇತ್ತೀಚೆಗೆ ಸೊ ಶುಗರ್ ಪೇಷಂಟ್ಸ್ಗಳನ್ನ, ಮಧುಮೇಹಿ ರೋಗಗಳನ್ನ ಗಮನದಲ್ಲಿ ಇಟ್ಕೊಂಡು ಸೊ ಈ ಒಂದು ಕೆಎಂಎಫ್ ಏನ್ ಮಾಡಿದೆ, ಒಂದು ಶುಗರ್ ಫ್ರೀ ಸಿಹಿ ತಿಂಡಿಗಳನ್ನ ಬಿಡುಗಡೆ ಮಾಡಿದೆ. ಮುಖ್ಯವಾಗಿ ನಂದಿನಿ ಕೋವಾ, ಗುಲಾಬ್ ಜಾಮೂನ್, ಶುದ್ಧ ಪೇಡ ಮತ್ತು ಬೆಲ್ಲದ ಬರ್ಫಿ, ಈ ಒಂದು ಸ್ವೀಟ್ಗಳನ್ನ ಕೆಎಂಎಫ್ ಏನ್ ಮಾಡಿದೆ, ಲಾಂಚ್ ಮಾಡಿರುತ್ತೆ. ಕೆಎಂಎಫ್ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಂತ ಕರಿತೀವಿ. ಇದು ಅಮೂಲ್ ನಂತರ, ಗುಜರಾತ್ನಲ್ಲಿರುವಂತಹ ಅಮೂಲ್ನ ನಂತರ ಭಾರತದ ಎರಡನೇ ಅತಿದೊಡ್ಡ ಡೈರಿ ಸಹಕಾರಿ ಸಂಸ್ಥೆ ಆಗುತ್ತೆ. ಇದರ ಉತ್ಪನ್ನಗಳನ್ನ ನಂದಿನಿ ಬ್ರ್ಯಾಂಡ್ನ ಹೆಸರಿನಲ್ಲಿ ಮಾರಾಟ ಮಾಡ್ತಾರೆ. ಕೆಎಂಎಫ್ ಅನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದರ ಪ್ರಧಾನ ಕೇಂದ್ರ ಕಚೇರಿ ಇರೋದು ಬೆಂಗಳೂರಿನಲ್ಲಿ. ಸೊ ಬೆಂಗಳೂರಿನಲ್ಲಿ ಇದರ ಮುಖ್ಯವಾದಂತಹ ಕೇಂದ್ರ ಕಚೇರಿ ಇದೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.